ಒಂದು ಫೋನ್ ಕಾಲ್ ಮೂಲಕ ಯಾವುದೇ ದಿನ ಕೂಡ ಫ್ರಾಡ್ ನಡೀಬಹುದು. ಉದಾಹರಣೆಗೆ,
ಬಹಳ ಬಹಳ ಅಭಿನಂದನೆಗಳು ಸರ್. ನೀವು 2 ಕೋಟಿ ರೂಪಾಯಿಗಳ ಲಾಟರಿ ಗೆದ್ದಿದ್ದೀರಿ. ದಯವಿಟ್ಟು ನಿಮ್ಮ UPI ID ಮತ್ತು UPI PIN ತಿಳಿಸಿ. ಅಭಿನಂದನೆಗಳು ಸರ್. ನಾವು ನಿಮ್ಮ ಮೊಬೈಲ್ ಕನೆಕ್ಷನ್ನಿಂದ ಕ್ರೆಡಿಟ್ ಲಿಮಿಟ್ ಹೆಚ್ಚಿಸಿದ್ದೀವಿ. ನೀವು ಒಂದು SMS ಕಳಿಸಿದ್ರಾಯ್ತು.
ಸರ್, ನೀವು ಗೆದ್ದಿದ್ದೀರಿ 2 ಲಕ್ಷ ರೂಪಾಯಿಗಳ ಪುರಸ್ಕಾರ ಮೊತ್ತ. ನಾವು ನಿಮ್ಮ UPI ಐಡಿಗೆ ಒಂದು ಕಲೆಕ್ಟ್ ರಿಕ್ವೆಸ್ಟ್ ಕಳಿಸಿದ್ದೀವಿ. ನೀವು ಅದನ್ನ ಅಕ್ಸೆಪ್ಟ್ ಮಾಡಿ ಪಾವತಿ ಮಾಡಿದ್ರೆ ಆಯ್ತು.
ಸರ್, ನಮ್ಗನ್ಸುತ್ತೆ ನಿಮ್ಮ ಅಕೌಂಟ್ನಲ್ಲಿ ಯಾವುದೇ ಸಂದೇಹಾತ್ಮಕ ಚಟುವಟಿಕೆಗಳಾಗಿವೆ. ನಾವು ನಿಮ್ಗೆ ಫ್ರಾಡ್ನಿಂದ ಪಾರಾಗೋದಕ್ಕಾಗಿ ರಿಜಿಸ್ಟರ್ ಮಾಡಿಸೋದಕ್ಕಾಗಿ ಒಂದು OTP ಕಳಿಸಲಾಗಿದೆ. ಅದನ್ನು ತಕ್ಷಣ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ.
ಸರ್, ನಿಮ್ಮ ಡೆಬಿಟ್ ಕಾರ್ಡ್ನಲ್ಲಿ ಫ್ರಾಡ್ನ ಚಟುವಟಿಕೆಗಳು ಕಾಣಿಸ್ತಿವೆ. ಜೊತೆಗೆ ಹಣವನ್ನು ಸಹ ತೆಗೆಯಲಾಗಿದೆ. ಬೇಗ ನಿಮ್ಮ ಡೆಬಿಟ್ ಕಾರ್ಡ್ನ ನಂಬರ್ ಶೇರ್ ಮಾಡಿ.
ಫ್ರಾಡ್ ಮಾಡುವವರು ಈ ರೀತಿಯ ಆಕರ್ಷಕ ಅಥವಾ ಬೆದರಿಸುವ ಕರೆಗಳ ಮೂಲಕ ಗ್ರಾಹಕರನ್ನು ಸಿಲುಕಿಸ್ತಾರೆ ಮತ್ತು ಅಕೌಂಟಿನ ಮಾಹಿತಿಯನ್ನು ಪಡೀತಾರೆ. ಆದರೆ Sharing ಯಾವಾಗಲೂ Caring ಆಗಿರೋದಿಲ್ಲ. ನಾವು ಎಚ್ಚರಿಕೆಯಿಂದ ಇರಬೇಕು. ಇಂತಹ ಪರಿಸ್ಥಿತಿಯಿಂದ ಯಾರೂ ಸಹ ಸುಲಭದಲ್ಲಿ ಪಾರಾಗಬಹುದು. ಫೋನಲ್ಲಿ ಕೇಳಿದಾಗ ನಿಮ್ಮ ಅಕೌಂಟಿಗೆ ಸಂಬಂಧಿಸಿದ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬೇಡಿ. ಹೊಸ ಸಿಮ್ ಅನ್ನು ರಿಜಿಸ್ಟರ್ ಮಾಡಬೇಡಿ ಮತ್ತು ಯಾವುದೇ OTP ಯನ್ನು Share ಮಾಡಬೇಡಿ. ನೆನಪಿಡಿ, ಯಾವುದೇ ಪ್ರತಿಷ್ಠಿತ ಸಂಸ್ಥೆ ಈ ವಿವರವನ್ನು ಕೇಳಲು ಯಾವತ್ತೂ ಸಹ ಕರೆ ಮಾಡುವುದಿಲ್ಲ. ನಿಮ್ಮನ್ನು ನೀವು ಫ್ರಾಡ್ನಿಂದ ಸುರಕ್ಷಿತವಾಗಿರಲು ಏನು ಮಾಡಬೇಕು ಮತ್ತು ಏನು ಮಾಡಬಾರದು? ಫೋನ್ನಲ್ಲಿ ನಿಮ್ಮ ಡೆಬಿಟ್ ಕಾರ್ಡ್, OTP ಅಥವಾ UPIಯ ಯಾವುದೇ ಡೀಟೇಲ್ Share ಮಾಡಬೇಡಿ. ಯಾವುದೇ ಅಜ್ಞಾತ ನಂಬರ್ಗೆ SMS ಮಾಡಬೇಡಿ. ಅಜ್ಞಾತ ಮೂಲಗಳಿಗೆ ಯಾವತ್ತೂ ಸಹ ಹಣ ಕಳಿಸಬೇಡಿ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮ್ಮ ಟ್ರಾನ್ಸಾಕ್ಷನ್ ವಿವರಗಳನ್ನು ಹಾಕಬೇಡಿ. ಯಾವುದೇ ಸಂದಿಗ್ಧ ಚಟುವಟಿಕೆಗಳನ್ನು ವರದಿ ಮಾಡಲು ನಿಮ್ಮ ಬ್ಯಾಂಕ್ ಅಥವಾ ಟೆಲಿಕಾಂ ಆಪರೇಟರ್ ಕಂಪನಿಯನ್ನು ಸಂಪರ್ಕಿಸಿ. ಯಾವುದೇ ಇತರ ಪ್ರಶ್ನೆ ಮತ್ತು ಮಾಹಿತಿಗಾಗಿ ಯಾವುದೇ ಕ್ರಮಗಳನ್ನು ಕೈಗೊಳ್ಳುವ ಮೊದಲು ಸಮೀಪದ ಬ್ಯಾಂಕ್ ಶಾಖೆ ಅಥವಾ ಟೆಲಿಕಾಂ ಆಪರೇಟರ್ ಕಾರ್ಯಾಲಯವನ್ನು ಸಂಪರ್ಕಿಸಿ. ಜನಹಿತಕ್ಕಾಗಿ ಜಾರಿ, NPCI ಮೂಲಕ ಸಂಚಾಲಿತ.